ಒಂದು ಪಾಕಿಸ್ತಾನದಿಂದ ದಾವೂದಿನ ಡಿ ಗ್ಯಾಂಗ್ ಇದೆ, ಒಂದು ನಿನ್ನೆ ಆತನು ದರ್ಶನ್ ಒಂದು ಡಿ ಗ್ಯಾಂಗ್ ಇದ್ರೆ, ಒಂದು ಈ ಧರ್ಮಾಧಿಕಾರಿಯ ಡಿ ಗ್ಯಾಂಗ್ ಇವತ್ತು ಇದೇ ರೀತಿಯ ಇವನ ಹತ್ರ ಗೂಂಡಾಗಳಿದೆ. ಅವನೊಂದು ದೈವ ಭಕ್ತ ಅಲ್ಲ, ಅವನು ನಾಸ್ತಿಕ, ಅವನು ಪಾಪಿ, ಅವನು ಧರ್ಮಾಧಿಕಾರಿ ಆಗ್ಲಿ, ಅವನು ಮತ್ತೊಬ್ಬ ಆಗ್ಲಿ, ಅವನು ಬೂಟ್ಗಳಿಂದ ಹೊಡೆದು ಒಳಗಾಕಿ, ಅವನನ್ನು, ಅವನ ತಮ್ಮನನ್ನು ಒಳಗಾಕಿ. ಕಾನೂನಿನಲ್ಲಿ ಎಲ್ಲರೂ ಒಂದೇ. ದರ್ಶನನ್ನು ಒಳಗೆ ಹಾಕಿದಾಗ ಆತನ ತಮ್ಮನನ್ನು ಆತನನ್ನ ಒಳಗೆ ಹಾಕಿ ಅವನಿಗೆ ನಿಮ್ಗೆ ಪೊಲೀಸ್ ಇಲಾಖೆಯಿಂದ ಏನೇನು ಟ್ರೀಟ್ಮೆಂಟ್ ಇದೆ ಕೊಡಿ ಅವನಿಗೆ, ಎಲ್ಲ ಬಾಯ್ ಬಿಡ್ತಾನೆ ಅವನು. ಅವನಿಗೆ ಆ ಧರ್ಮಾಧಿಕಾರಿಯ ತಮ್ಮನಿಗೆ ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ನೀನು ಬಂದು ನಮ್ಮ ನೇರ ಭೇಟಿ ಮಾಡು, ಸಿಂಗಲ್ ಹೋಗ್ತಾ ಇರ್ತೇವೆ ನಾವು. ನಿನಗೆ ತಾಕತ್ತಿದ್ರೆ ನೀ ಎಲ್ಲಿಯ ಕೂತು ಯಾರನ್ನ ಬಿಟ್ಟು ಇಷ್ಟರವರೆಗೆ ಜನರನ್ನು ಮೋಸ ಮಾಡಿ ನೀನು ಬದುಕಿ ಸಾಕು. ನೀನು ಇನ್ನು ಮುಂದೆ ನಿನಗೆ ಇಂಥಕ್ಕೆಲ್ಲ ನಾವು ಅವಕಾಶ ಕೊಡೋಲ್ಲ ನಾವು. ಈ ಮೂಲಕ ನಾವು ಪ್ರಧಾನಮಂತ್ರಿ ಅವರಿಗೆ ಹೇಳ್ತಾ ಇದ್ದೇನೆ, ಆತನ ರಾಜ್ಯಸಭಾ ಸದಸ್ಯದಿಂದ ಆತನನ್ನು ಕಿತ್ತು ಹೊರಗಾಕಿ ನೀವು. ಅಂತ ಪಾಪಿಯನ್ನು ನೀವು ರಾಜ್ಯಸಭಾ ಸದಸ್ಯದಲ್ಲಿ ನೀವು ತಗೊಂಡಿದ್ದೀರಲ್ಲ ನೀವು.
ಈಗ ಮಾರಣಾಂತಿಕ ಹಲ್ಲೆ ನಡೆಸಿರುವಂತದ್ದು ಪಡುಬಿದ್ರೆ ಸಮೀಪದ ಎಲ್ಲೂರಿನ ಜನರು. ಈಗ ಧರ್ಮಾಧಿಕಾರಿಯನ್ನು ನೀವು ಯಾಕೆ ದೂರ್ತೀರಾ ಅಥವಾ ವೀರೇಂದ್ರ ಹೆಗ್ಗಡೆಯನ್ನು ಯಾಕೆ ದೂರ್ತೀರಾ ಅಂತ ಹೇಳಿ?
ಅವನು ಯಾವ ಸೀಮೆ ಧರ್ಮಾಧಿಕಾರಿ? ತಲೆ ಕೂದಲು ತೆಗೆದ್ರು ಹಣ ತೆಗೊಳ್ತಾನೆ, ಕಾಲಿನ ಚಪ್ಪಲಿ ಇಟ್ಟರು ಹಣ ತೆಗೊಳ್ತಾನೆ, ಹಳೆಯ ಬಟ್ಟೆ ಇದ್ರು ಮಾರಿ ಹಣ ಮಾಡ್ತಾನೆ. ಯಾವ ವಿದ್ಯಾರ್ಥಿಯೂ ಅಲ್ಲಿ ಒಂದು ಉಚಿತವಾಗಿ ವಿದ್ಯಾ ಶಿಕ್ಷಣ ಪಡೆದಂತ ಇತಿಹಾಸಗಳಿಲ್ಲ.
ಶೆಟ್ರೆ, ಇವರು ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಅಕ್ರಮ ಬಡ್ಡಿ ದಂಧೆ ಮಾಡಿ ಕೂಡ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ನೀವು ಕಾನೂನಿನ ಮುಖಾಂತರ ಏನಾದ್ರೂ ಪ್ರೊಸೀಜರ್ ಮಾಡಿ, ಆಗ ನಾವು ಬಡ್ಡಿಯನ್ನು ಕಟ್ತೇವೆ ನಿಮ್ಗೆ ಅನ್ನುವಂತಹ ವಿಚಾರದಲ್ಲಿ, ವಾರಕ್ಕೆ ಬಂದು ಕಲೆಕ್ಟ್ ಮಾಡುವಂತದ್ದು ಬಡ್ಡಿ ಎಲ್ಲೂ ಇಲ್ಲ ಅನ್ನುವಂತಹ ವಿಚಾರದಲ್ಲಿ, ಇದರ ಬಗ್ಗೆ ಮಾಹಿತಿ ಕೊಡೋಕೆ ಹೋದಾಗ ಒಂದಷ್ಟು ಜನ ಅವರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಹೇಳ್ತೀರಾ ಅಂತ ಹೇಳಿ?
ನೋಡಿ, ಇವರು ಇಡೀ ಇಷ್ಟು ವರ್ಷಗಳಿಂದ, ಇದು ಇವತ್ತು ನಿನ್ನೆ ಕತೆ ಅಲ್ಲ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದಲ್ಲಿ ಒಂದು ಸೌಜನ್ಯನಿಗೆ ನ್ಯಾಯ ಸಿಕ್ಕುವ ನೆಪದಲ್ಲಿ ನಮಗೆ ಇವರ ನಿಜವಾದ ಮುಖವಾಡವನ್ನು ಹೊರಗೆ ತೆಗಿಲಿಕ್ಕೆ ನಮಗೆ ಅವಕಾಶ ಆಯಿತು. ಯಾಕಂತ ಹೇಳಿದ್ರೆ ಇವರು ಧರ್ಮದ ಹೆಸರಿನಲ್ಲಿ ಜನರನ್ನು ಮೋಸ ಮಾಡಿ ಬಂದವರು. ಧರ್ಮದ ಹೆಸರಿನಲ್ಲಿ ಅಲ್ಲಿ ಹೆಸರು ತೆಗಿಬಾರ್ದು, ಆತ ಬಂದ್ರೆ ಕೈ ಮುಗಿಬೇಕು, ಆತ ಧರ್ಮಾಧಿಕಾರಿ ಬಂದಾಗ ದಾರಿ ಬಿಡಬೇಕು, ನೀರು ಹಾಕಬೇಕು, ಇದೆಲ್ಲ ಈ ರೀತಿಯಾಗಿ ಜನರನ್ನ ಒಂದು ರೀತಿ ಮಾಡಿ ಮಾಡಿ ಬಂದದ್ದು. ಅದೇ ಕಾನ್ಸೆಪ್ಟ್ ಅನ್ನು ಮುಂದುವರೆದದ್ದು. ಈಗ ಇವರು ಮಾಡುವಂಥದ್ದು ನಿಮಗೆ ನೋಡಿ, ನೀವೀಗ ನಿಮಗೆಲ್ಲ ಗೊತ್ತಿದೆ, ಒಂದು ಬ್ಯಾಂಕ್ಗಳು ಯಾವ ರೀತಿಯ ಲೋನ್ ಕೊಡ್ತವೆ. ಒಂದು ವೇಳೆ ಲೋನ್ ಕಟ್ಟಲಿಕ್ಕೆ ಆಗಲಿಲ್ಲ, ನಿಮಗೆ ನೋಟಿಸ್ ಮಾಡ್ತಾರೆ. ಒಂದು ವೇಳೆ ಮತ್ತೆ ಅದಕ್ಕೆ ಒಂದು ದೀರ್ಘಾವಧಿ ಸಾಲ ಅಲ್ಲ, ನಿಮಗೆ ಒಂದು ಮಾಸಿಕ ಇಂಥದ್ದೆಲ್ಲ ಇರುವಂಥದ್ದು, ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಕಟ್ಟುವಂಥದ್ದೆಲ್ಲ ಇರುವಂಥದ್ದು. ಆದ್ರೆ ಇವ್ರು ಇದು ಯಾವ ರೀತಿ ಇದೆ, ಇದನ್ನು ನೀವೊಂದು ಜನರನ್ನು ಬದುಕಲಿಕ್ಕೋಸ್ಕರ ಮಾಡುವಂತ ಜನೋಪಯೋಗಿ ಕೆಲಸ ಅಂತ ಹೇಳ್ತಾ ಇದ್ದೀರಾ. ವಾರಕ್ಕೊಮ್ಮೆ ನೀವು ಕಟ್ಟಿ ನಿಮಗೆ 20%ಕ್ಕಿಂತಲೂ ಚಕ್ರ ಬಡ್ಡಿ ದಂಧೆಗಿಂತಲೂ ಬಡ್ಡಿಗಿಂತಲೂ ಜಾಸ್ತಿ ಕೊಟ್ಟು, ಅದು ನೀವು ಕೊಡದಿದ್ರೆ ನೋಟಿಸ್ ಕೊಡ್ಲಿಕ್ಕಿಲ್ಲ, ಗೂಂಡಾಗಳನ್ನು ಕಳಿಸಿ ಮನೆಯವರಿಗೆ ಅವಾಚ್ಯ ಶಬ್ದದಿಂದ ಬೈಯುವುದು, ಮನೆಯ ಪಾತ್ರೆ ಪಗಡಿಗಳನ್ನ ಎಳ್ಕೊಂಡು ಬರುವುದು, ಎಳ್ಕೊಂಡು ಬರುವಂಥದ್ದು, ದೇವರ ಫೋಟೋ ಇಡುವುದು, ಆನೆ ಹಾಕ್ಸುವುದು, ಅವರ ಈ ಧರ್ಮಾಧಿಕಾರಿ ಹೆಂಡತಿಯ ಫೋಟೋ ಇಡುವುದು, ಹೆಂಡತಿಯ ಕಾಲಿಡಿಸೋದು, ಇದನ್ನೆಲ್ಲ ಮಾಡಿಸ್ಕೊಂಡು ನಿಮಗೆ ಹಣ ಕೊಡೋದಕ್ಕೆ ಇದೊಂದು ಭಯದ ಸಂಕೋಲೆಯಲ್ಲಿ ಬಿಗ್ದು ಜನರನ್ನು ಮೋಸ ಮಾಡುವಂತ ಒಂದು 420 ವ್ಯವಹಾರ ಇವ್ರದ್ದು. ಇವರು ಯಾವುದೇ ರೀತಿ ಒಂದು ವೇಳೆ ಇವರಿಗೆ ಜನರ ಮೇಲೆ ಕರುಣೆ ಇದ್ರೆ, ಕಾರ್ಪಣ್ಯಗಳಿದ್ರೆ, ಇವರು ಒಂದು ಅವರಿಗೆ ಸಂಪೂರ್ಣ ಸಹಕಾರ ಕೊಡ್ಲಿ. ಅವರು ವ್ಯವಹಾರಕ್ಕ ಮನೆಗ ಸ್ವಲ್ಪ ಹಣ ಸಹಾಯ ಮಾಡ್ಲಿ. ಯಾಕಂತ ಹೇಳಿದ್ರೆ ಇವರು ಇದನ್ನು ಕೈಯಿಂದ ಕೊಡುವಂಥದ್ದಲ್ಲ, ಈಗ ಹರಿಕೆ ಹಾಕಿದಂತ ದಿನದ 2 ಕೋಟಿ ಹಣದಿಂದ ಸ್ವಲ್ಪ ಅದನ್ನೇ ಮತ್ತೆ ಬಡ್ಡಿ ಕೊಡುದು ಇವರು. ಇವರು ಯಾವುದೇ ರೀತಿಯ ಸಮಾಜ ಸೇವೆಯನ್ನಾಗ್ಲಿ ಜನರ ಕಣ್ಣೊರೆಸುವ ಕೆಲಸವನ್ನು ಮಾಡಿಲ್ಲ ಇವತ್ತು. ಅದಕ್ಕೋಸ್ಕರ ನಾವು ಹೇಳುವಂಥದ್ದು, ಪ್ರತಿಯೊಬ್ಬರು ಗಮನಿಸಿ, ಒಂದ ಈ ವ್ಯವಹಾರದಿಂದ ಹೊರಗೆ ಬನ್ನಿ ಅಂದ್ರೆ, ಇಲ್ಲ ನಿಮ್ಗೆ ಅವ್ರ ಮನೆಗೆ ಬಂದು ಅವಾಚ್ಯ ಶಬ್ದ ಮಾಡಿ ಬೆದರಿಕೆ ಹಾಕಿದಾಗ ಸ್ಥಳೀಯ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಅಷ್ಟಾದ್ರೂ ಮಾಡಿ.
ಅಲ್ಲ, ಕಂಪ್ಲೇಂಟ್ ಕೊಟ್ಟರು ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲೂ ಕೂಡ ಮಾಡಿದ್ದಾರೆ. ಒಂದಷ್ಟು ಕಂಪ್ಲೇಂಟ್ ಮಾಡಿದ್ದಾರೆ, ಅದನ್ನು ಮುಚ್ಚಳಿಕೆ ಬರೆಯುವ ಮೂಲಕ ನಿಲ್ಲಿಸಿದ್ದಾರೆ, ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲಿ.
ನೋಡಿ, ಅವರು ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಕ್ರಯಕ್ಕೆ ತಗೊಂಡಿದ್ದಾರೆ. ಕೆಲವಾರು ಮಾಧ್ಯಮಗಳನ್ನು ತಗೊಂಡಿದ್ದಾರೆ, ಕೆಲವೊಂದು ಹೊಂದಾಣಿಕೆಯಾಗುವ ಇಲಾಖೆಗಳನ್ನು ತಗೊಂಡಿದ್ದಾರೆ. ಎಲ್ಲಾ ಇಲಾಖೆಗಳಲ್ಲೂ ಅವರದ್ದು 420 ವ್ಯವಹಾರ ಇದೆ. ಎಲ್ಲಾ ವ್ಯವಹಾರಗಳು ಈಗ ಸೋಮನಾಥ ನಾಯ್ಕರ ವಿಚಾರ ಹೆಗ್ಗಡೆ ಕರ್ಮಕಾಂಡ ಅಂತ ತಗೊಂಡ್ರೆ ಅದರಲ್ಲಿ ಎಲ್ಲವೂ ನಿಮ್ಗೆ ಎಲ್ಲವೂ ಕಾಣ ಸಿಗತ್ತೆ. ಎಲ್ಲ ವಿಚಾರಗಳಲ್ಲೂ ಅವರದ್ದು ಅವರ ಕೈವಾಡ ಇದೆ. ಎಲ್ಲ ಕಡೆಗಳನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈಗ ಇನ್ನು ಮುಂದೆ ನಾವು ಹೋರಾಟ ಮಾಡುವಂಥದ್ದು, ಈ ಸಾರ್ವಜನಿಕ ಹೋರಾಟ ಮಾಡುವಂಥದ್ದು ಜನರಿಗೆ ಜನಜಾಗೃತಿ ಮುಟ್ಟಿಸ್ಲಿಕ್ಕೆ ಹೋದದ್ದು ಅವರೀಗ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕಂಪ್ಲೇಂಟ್ ತೆಗೆದು ಅದಕ್ಕೆ ಕಾನೂನಿನ ಕ್ರಮ ತೆಗೋತಾರೆ. ನಿನ್ನೆ ಮೊನ್ನೆ ಬೆಂಗಳೂರಲ್ಲಿ ಡಿ ಗ್ಯಾಂಗಿನ ಬಗ್ಗೆ, ದರ್ಶನ್ನ ಬಗ್ಗೆ ಒಂದು ಕ್ರಮ ತಗೊಂಡ ರೀತಿಯನ್ನು ನೋಡಿದಾಗ ಇನ್ನು ಮುಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಇಂಥ ಒಂದು ಕಂಪ್ಲೇಂಟ್ ಕೊಟ್ಟಾಗ ಅದಕ್ಕೆ ಆಕ್ಷನ್ ತೆಗೋತಾರೆ. ಈಗ ತೆಗಿಲಿಕ್ಕೆ ಇಲ್ಲಿ ರಾಜಕಾರಣಿಗಳಿಂದ ಅವ್ರಿಗೆ ಕಪ್ಪ ಹೋಗ್ತಾ ಇದೆ, ಅವರ ಕಡೆಯಿಂದ ಹೊಂದಾಣಿಕೆಗಳಾಗ್ತಾ ಇದೆ. ಇದು ನಮ್ಮ ಹೋರಾಟಗಳು ಇರುವಂತದ್ದು ಅದೇ. ಈಗ ನಾವು ಮಾಡುವಂತ ಹೋರಾಟ ಸಾರ್ವಜನಿಕ ಜನರ ವಿರುದ್ಧ ಅಲ್ಲ. ಇವರು ಮಾಹಿತಿ ಕೊಡುವ ರೀತಿಯಲ್ಲಿ ಒಂದು ಹೋಗ್ತಾ ಇದ್ದಾರೆ. ನಮ್ಮ ಇಡೀ ಹೋರಾಟ ಸೌಜನ್ಯಲು ಸೇರಿ 430ಕ್ಕೂ ಹೆಚ್ಚು ಸತ್ತಂತ ಸೂತಕದ ಮನೆಗೆ ನ್ಯಾಯ ಸಿಕ್ಕಬೇಕು. ಜೊತೆಗೆ ಈ ಚಕ್ರಬಡ್ಡಿ ದಂಧೆಯಿಂದ ಪಾಪದರು ಹೊರಬರಬೇಕು. ಇದಕ್ಕೋಸ್ಕರ ಇನ್ನು ಮುಂದೆ ಮತ್ತೆ ಇಂಥ ಒಂದು ಹಣ ತಗೊಂಡು ಮತ್ತೆ ಇವರು ಹೋಗಿ ಅಲ್ಲಿ ಬೆದರಿಕೆ, ಜೀವ ಬೆದರಿಕೆ ಕೊಡುವನ್ನ ತಡಿಬೇಕು. ಇದು ನಮ್ಮ ಉದ್ದೇಶ. ಇದಕ್ಕೋಸ್ಕರ ಈ ಜನಜಾಗೃತಿಗಳು ನಡೀತಾ ಇದೆ. ಇವಾಗ ಸಾಧಾರಣ ಜನರಲ್ಲಿ ಒಂದು ರೀತಿಯಲ್ಲಿ ಒಂದು ಜಾಗೃತಿ ಮೂಡಿದೆ. ಈಗ ಇನ್ನು ಮುಂದೆ ಅದಕ್ಕೆ ಖಂಡಿತ ನ್ಯಾಯ ಸಿಗ್ತದೆ. ಹಾಗೆ ನಾವು ಸಹ ಹೇಳುವಂಥದ್ದು, ತೊಂದರೆ ಆದಾಗ ಕಟ್ಟಬೇಡಿ, ನಮ್ಮ ಮನೆಗೆ ಬಂದ್ರೆ ಯಾರು ಅವ್ನು ಬರೋದು ನಮ್ಮ ಮನೆ ಕೇಳುವಂಥದ್ದು, ಸ್ವಲ್ಪ ಧೈರ್ಯದಿಂದ ಇದ್ರೆ ಆಯ್ತಲ್ಲ. ಅದಕ್ಕೆ ಈಗ ಪೂರ್ಣ ಪ್ರಮಾಣದ ಜನಜಾಗೃತಿಗಳು ಮಾಡ್ತಾ ಇದ್ದಾರೆ ಈಗ.
ಅಲ್ಲ, ಮುಂಚಿನಿಂದಲೂ ಮಾಡಿಕೊಂಡು ಬಂದಂತದ್ದು ಇದಾನೆ ಅಂತ ಹೇಳಿ ಜನರು ಮಾತಾಡ್ತಾರೆ. ಹಲ್ಲೆ ಮಾಡೋದು ಅಥವಾ ಏನಾದ್ರೂ ಕಟ್ಟಿಲ್ಲ ಅಂತ ಹೇಳಿದ್ರೆ ಅವರಿಗೆ ಬೆದರಿಕೆ ಹಾಕುವಂತದ್ದು, ಕಟ್ಟಲೇಬೇಕು ಅನ್ನುವಂಥದ್ದು, ಅನ್ನಪ್ಪ ಸ್ವಾಮಿಯನ್ನು ಎದುರಿಗೆ ತರುವಂತದ್ದು ಎಲ್ಲ ಮಾಡ್ತಾ ಇದ್ದಾರೆ. ಈಗ ಮಾರಣಾಂತಿಕ ಹಲ್ಲೆ ಮಾಡೋಕ್ಕೂ ಹೊರಟಿದ್ದಾರೆ ಅಂತ ಹೇಳಿದ್ರೆ ಈ ರೀತಿ ಅಲ್ಲ, ಈ ರೀತಿ ಚಕ್ರ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ, ಈ ರೀತಿ ವಸೂಲಿ ಮಾಡ್ಲಿಕ್ಕೆ ಇಲ್ಲ ಅನ್ನುವಂತ ವಿಚಾರದಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಏನ್ ಹೇಳ್ತೀರಾ ಅಂತ ಹೇಳಿ?
ಸರ್, ಹಲ್ಲೆ ಎಂಬುದು ಅವರ ಇದರಲ್ಲಿ ಒಂದು ಚಿಕ್ಕ ಶಬ್ದ ಅದು. ಈಗ ಹಲ್ಲೆ ಮಾಡ್ತಾರೆ, ಮನೆಗೆ ಬರ್ತಾರೆ, ಬೈತಾರೆ, ಇದು ಅವರ ಲೆಕ್ಕಕ್ಕೆ ಚಿಕ್ಕ ಶಬ್ದ. ಅವರು ಅದನ್ನು ಅದಕ್ಕಿಂತ ದೊಡ್ಡ ದೊಡ್ಡದು ಮಾಡಿ ಆಗಿದೆ. ಬಚ್ಚಲು ಮನೆಯಲ್ಲಿ ಒಬ್ಬ ಈ ವೇದವಲ್ಲಿಯನ್ನ ಯಾವ ರೀತಿ ಸುಟ್ಟು ಹಾಕಿದ್ದಾರೆ, ಪದ್ಮಲತಲನ್ನ 51 ದಿನ ಭೋಗಿಸಿ ನದಿಯಲ್ಲಿ ಬಿಸಾಡಿ ಹೋಗಿದ್ದಾರೆ.
ಸೌಜನ್ಯನನ್ನ ಅತ್ಯಾಚಾರ ಮಾಡಿ ಬಿಸಾಡಿ ಬಿಸಾಡಿ ಹೋಗಿದ್ದಾರೆ. ಸಾಕ್ಷ್ಯನಾಶಕ್ಕೋಸ್ಕರ 6 ಜನವನ್ನು ಕೊಂದಿದ್ದಾರೆ. 432ಕ್ಕೂ ಮಿಕ್ಕಿ ಜನರನ್ನು ಕೊಂದಿದ್ದಾರೆ. ಆರೋಪಿಗಳು ಪತ್ತೆ ಆಗಿಲ್ಲ. ಅದು ಮತ್ತೆ ಇನ್ನೊಂದು, ಅದರಲ್ಲಿ 96ಕ್ಕಿಂತಲೂ ಹೆಚ್ಚು ಅಪ್ರಾಪ್ತ ಹುಡುಗಿಯರು. ಎಲ್ಲರನ್ನ ಕೊಂದು ಬೆಂಕಿ ಹಾಕಿ ವಿಷ ಕೊಟ್ಟು ವಿಷಪ್ರಾಸನ ಕೊಟ್ಟಿದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ನೀವು ಅದೇ ಇದೇ ಇವನ ಧರ್ಮಾಧಿಕಾರಿ ಯಾರಿದ್ದಾನೆ ಅವನು ತನ್ನ ಕೆಲಸದವನಿಗೆ ಹಣ ಕದ್ದ ಎಂಬ ನೆಪದಲ್ಲಿ ಮರದ ಮೇಜಿಯಲ್ಲಿ ತನ್ನ ಬೆರಳುಗಳನ್ನಿಟ್ಟು ದೂಡಿ ಹಾಕಿ ತನ್ನ 5 ಬೆರಳುಗಳನ್ನು ತುಂಡು ಮಾಡಿದ್ದಾನೆ. ಇಲ್ಲ ಅಲ್ಲಿ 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 ನಿಮಗೆ ಯಾವ ರೀತಿಯ ದೌರ್ಜನ್ಯಗಳು ಅದರ ಒಳಗಿಂದ 10-50 ವರ್ಷಗಳ ನಡೀಲಿಲ್ಲ. ಅದು ನೋಡುವಾಗ ಈ ಹಲ್ಲೆ ಬೈಗಳು ಇದೆಲ್ಲ ಲೆಕ್ಕಕ್ಕೆ ಇಲ್ಲ. ಈಗ ನಿನ್ನೆ ಅಲ್ಲಿ ಬಂದ್ರಲ್ಲ ಈ ಗೂಂಡಾಗಳು ಯಾರು? ಅದು ಸ್ಥಳೀಯರಲ್ಲ. ಅದು ಅಲ್ಲಿಂದ ಸ್ವಲ್ಪ ಕಪ್ಪ ತಗೊಂಡು ಟ್ರೈನಿಂಗ್ ತಗೊಂಡು ಇವರು ಅಯಕಟ್ಟಿನ ಜಾಗದಲ್ಲಿ ಇಂಥವರನ್ನು ನೇಮಕ ಮಾಡಿದ್ದಾರೆ. ಎಲ್ಲಾ ಕಡೆಗಳು ಹೋರಾಟದ ಮೇಲೆ ದಾಳಿ ಮಾಡ್ಲಿಕ್ಕೋಸ್ಕರ ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ನಿನ್ನೆಯು ಈ ದಾಳಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ಅದರಲ್ಲಿ ಸೌಜನ್ಯಳ ತಮ್ಮ ಇದ್ದ, ಆ ಕುಟುಂಬದ ಮೇಲೆ ಅವರಿಂದ ನಿರಂತರವಾದ ದೌರ್ಜನ್ಯಗಳು, ಅವರನ್ನು ಮತ್ತೆ ಮತ್ತೆ ಅವರನ್ನು ಆ ಕುಟುಂಬವನ್ನು ಮುಗಿಸಲಿಕ್ಕೆ ಆ ಕುಟುಂಬ ಪ್ರಯತ್ನ ಪಡ್ತಾ ಇದೆ. ನಿನ್ನೆ ಅವರಿಗೆ ಸೂಚನೆ ಬಂದಿದೆ, ಸೌಜನ್ಯನ ತಮ್ಮ ಗಾಡಿಯಲ್ಲಿದ್ದಾನೆ, ಅಲ್ಲಿಂದ ತೆಗೊಂಡು ಬಂದಿದ್ದ ಅಂತೇಳಿ ಆತನನ್ನು ಹಲ್ಲೆ ಮಾಡ್ಲಿಕ್ಕೋಸ್ಕರವೇ ಬಂದದ್ದು. ನಿನ್ನೆ ಅವರ ಉದ್ದೇಶ ಬಾರಿ ಕೆಟ್ಟ ಉದ್ದೇಶವಾಗಿರ್ತದೆ. ಅವರು ನೋಡಿ ಅನೇಕ ಕಡೆಗಳಲ್ಲಿ ಇವರ ಮಂತ್ರವಾದಿಗಳನ್ನ ಸಂಪರ್ಕಿಸಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು, ಏನಾದ್ರೂ ವಿಷ ಇದ್ರೆ ಯಾವುದೇ ಒಂದು ಆಹಾರ ಕೊಟ್ಟರು ಅದಕ್ಕೆ ವಿಷ ಹಾಕ್ತಾರೆ ಅಂತ ಪಾಪಿಗಳು. ಕರುಣೆಯೇ ಇಲ್ಲದ ಒಂದು ಕುಟುಂಬದ ವಿರುದ್ಧ ನಮ್ಮ ಹೋರಾಟ, ಸಾರ್ವಜನಿಕರ ವಿರುದ್ಧ ಹೋರಾಟ ಅಲ್ಲ. ಧರ್ಮದ ಹೆಸರಿನಲ್ಲಿ ದಲಿತರ ಭೂಮಿಯನ್ನು ಒಳಗಾಕಿ, ಬಡವರ ಜಾಗ ಒಳಗಾಕಿ, ನಮ್ಮ ಧರ್ಮ ಹರಿಕೆಯ ಹಣವನ್ನ ತಿಂದು ಕೆಲ ಎಲ್ಲ ಎಲ್ಲ ಕಂದಾಯದಿಂದ ಹಿಡಿದದ್ದು ವಿದ್ಯಾರ್ಥಿಗಳಿಗೂ ಹಿಂಸೆ ಕೊಟ್ಟು ಅವರನ್ನು ಭೋಗಿಸಿ ಏನೇನು ಸಮಾಜದಲ್ಲಿ ಮಾಡಬೇಕು ಅದೆಲ್ಲವೂ ಇದೆ. ಅದಕ್ಕೋಸ್ಕರವೇ ದೇಶದಲ್ಲಿ 3 ಡಿ ಗ್ಯಾಂಗ್ಗಳು ಕಾರ್ಯಾಚರಿಸ್ತಾ ಇದೆ. ಒಂದು ಪಾಕಿಸ್ತಾನದಿಂದ ದಾವೂದಿನ ಡಿ ಗ್ಯಾಂಗ್ ಇದೆ, ಒಂದು ನಿನ್ನೆ ಆತನು ದರ್ಶನ್ ಒಂದು ಡಿ ಗ್ಯಾಂಗ್ ಇದ್ರೆ, ಒಂದು ಈ ಧರ್ಮಾಧಿಕಾರಿಯ ಡಿ ಗ್ಯಾಂಗ್ ಇವತ್ತು ಇದೇ ರೀತಿಯ ಇವನ ಹತ್ರ ಗೂಂಡಾಗಳಿದೆ. ಅವನೊಂದು ದೈವ ಭಕ್ತ ಅಲ್ಲ, ಅವನು ನಾಸ್ತಿಕ, ಅವನು ಪಾಪಿ, ಅವನು ಬರೇ ಮೋಸಕ್ಕೋಸ್ಕರ ಅವನ ಪೇಟ ಮುಂಡಾಸು ಕೈ ಕೊಟ್ಟು ಈಗ ಬಾಡ್ತಾನೆ. ಅವನ ಬಾಯಲ್ಲಿ ಎಲ್ಲಿ ಅಂದಾದ್ರೂ ಒಂದೇ ಒಂದು ದೇವತಾ ವಾಕ್ಯ ಬಂದಿದೆ ಅವನಿಗೆ. ಒಂದು ವೇಳೆ ಆ ತರ ಇರ್ತಿದ್ರೆ ಮೊನ್ನೆ ಅವನು ಆ ಸಾಮೂಹಿಕ ವಿವಾಹಕ್ಕೆ ದರ್ಶನವನ್ನು ಕರ್ತದ್ದು ತರಿಬೇಕಾ? ತನ್ನ ಹೆಂಡತಿಯನ್ನೇ ಇಟ್ಕೊಳ್ಳಿಕ್ಕೆ ಆಗದವನನ್ನು ತರಿಸ್ಬೇಕಿತ್ತ? ಇದೆಲ್ಲ ವಿಚಾರಗಳನ್ನು ನೋಡಿದಾಗ ಅವು ನೋಡಿ, ನಮ್ಮ ಹೋರಾಟ ಸ್ಪಷ್ಟವಾಗಿ ಸಾರ್ವಜನಿಕ ತಿಳಿಸ್ತಾ ಇದೆ. ಆ 420 ಕುಟುಂಬದ ವಿರುದ್ಧ, 420 ಕುಟುಂಬದ ವಿರುದ್ಧ ನಮ್ಮ ಹೋರಾಟ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ನಮ್ಮಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೂ ಸುಧಾರಿಸಲಿಕ್ಕೆ ತಯಾರಿದ್ದೇವೆ. ಯಾವುದೇ ಕಾರಣಕ್ಕೂ ಈ ನೆಲದ ಕಾನೂನನ್ನು, ಈ ನೆಲದ ಸಂವಿಧಾನವನ್ನ, ಈ ನೆಲದ ಇಲಾಖೆಗಳನ್ನ, ಈ ನೆಲದ ಎಲ್ಲವನ್ನು ಗೌರವಿಸ್ತೇವೆ. ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗಾಗಲಿ, ಒಂದು ವ್ಯಕ್ತಿಗೆ ತೇಜೋವಧೆ ಆಗುವ ರೀತಿಯಲ್ಲಿ ಆಗಲಿ ಯಾರಿಗೂ ತೊಂದರೆ ಆಗಬಾರ್ದಂತ ನಮ್ಮ ಉದ್ದೇಶ.
ನಮ್ಮ ಉದ್ದೇಶ ಇಷ್ಟೇ, ಬಡವರನ್ನ ಬಡ್ಡಿಯ ದಂಧೆಯಿಂದ ಹೊರಗೆ ಮುಕ್ತಗೊಳಿಸಬೇಕು, ಚಕ್ರ ಬಡ್ಡಿಯ ಸುಳಿಯಿಂದ ಹೊರಗೆ ತರಬೇಕು. ಇದಕ್ಕೆ ಸಾರ್ವಜನಿಕರು ಸಹಕಾರ ಮಾಡಬೇಕು. ಎಲ್ಲರೂ ಎಲ್ಲರೂ ನಿಮ್ಗೆ ಏನಾದ್ರು ಅಂತ ತೊಂದರೆಗಳಾದಾಗ ಸ್ಥಳೀಯ ಇದಕ್ಕೆ ಫೋನ್. ಇವತ್ತು ನೋಡಿ, ನಿನ್ನೆ ನಮ್ಗೆ ಹೋರಾಟಗಾರ ಜಯಂತರ್ ಇರ್ಬೋದು, ಮತ್ತೆ ಸಂತೋಷ್ ಇರ್ಬೋದು, ರವೀಂದ್ರ ಶೆಟ್ಟಿ ಇರ್ಬೋದು, ಮತ್ತೆ ಸೌಜನ್ಯ ತಮ್ಮ ಇರ್ಬೋದು, ದೊನ್ನೆ ಗಾಡಿ ಹಿಡ್ಕೊಂಡು ಇವರನ್ನು ಓಡಿಸಿ ಅಟ್ಟಾಡಿಸ್ತಾರೆ ಅಂದ್ರೆ ಏನ್ ಕತೆ ರೀ? ಏನ್ ಕತೆ? ಇವನು ರಾವಣ ರಾಜ್ಯವ? ಇವನು ಪೆರ್ಗುಡೆ ರಾಜ್ಯ ಅಂತ ಹೆಸರಿಡ್ಬೇಕಾಗ್ತದೆ ಮುಂದೆ ದಿನ. ರಾವಣ ರಾಜ್ಯ, ರಾಮರಾಜ್ಯ, ಪೆರ್ಗುಡೆ ರಾಜ್ಯ ಅಂತ ಇಡ್ಬೇಕಾಗ್ತದೆ.
ಅಲ್ಲ, ಇದಕ್ಕೆ ತಾರ್ಕಿಕ ಅಂತ್ಯ ಹೇಗೆ ಅಂತ ಹೇಳಿ ಈ ರೀತಿ
ತಾರ್ಕಿಕ ಅಂತ್ಯ ಒಂದು ದಿನ ಪ್ರಕೃತಿಯು ಕೊಡ್ತಾ ಇದೆ. ಒಂದು ಕಡೆಯಿಂದ ಜನಜಾಗೃತಿ ಬಂದಾಗ ತಾರ್ಕಿಕ ಅಂತ್ಯಗಳು ಬರ್ತದೆ. ಈಗ ಇಷ್ಟರವರೆಗೆ ಜನಜಾಗೃತಿ ಬರಲ್ಲ. ಯಾಕೆ ಬರಲ್ಲ? ಯಾಕೆ ಬರಲ್ಲ ಹೇಳಿ? ಜನರು ಧರ್ಮದ ಹೆಸರು ನೋಡಿ, ಈಗ ಅಷ್ಟು ಅನೇಕ ವಿದ್ಯಾರ್ಥಿಗಳಿಗೆ ಹೋಗಿ ಅವರು ಈ ಅತ್ಯಾಚಾರ ಮಾಡ್ಲಿಕ್ಕೆ, ಅವರನ್ನ ಸೆಕ್ಸ್ ಹ್ಯಾರಸ್ಮೆಂಟ್ ಮಾಡ್ಲಿಕ್ಕೆ ಮಾಡಿದ್ರು. ಮನೆಯಲ್ಲಿ ಬಂದು ಹೇಳಿದ್ರೆ ಅವರು ದೇವರು, ಅವರದ್ದು ಮಾತನಾಡುವ ದೇವರು, ನಡೆದಾಡುವ ದೇವರು ಅಂತ ಹೇಳ್ತಾರೆ. ಈ ಭಾವನೆಗಳಿಂದ ಮುಕ್ತ ಮಾಡ್ಲಿಕ್ಕೋಸ್ಕರನೇ ಈ ಭಾವನೆಗಳ ಜೊತೆಗೆ ಇವು ಇದೆ. ಇದನ್ನೆಲ್ಲ ಸಾರ್ವಜನಿಕ ಸಮಾರೋಪಗಳು, ಸಮಾರಂಭಗಳು, ಚಳವಳಿಗಳು, ಇದೆಲ್ಲ ಜನಜಾಗೃತಿ ಮೂಡ್ಲಿಕ್ಕೆ. ಇನ್ನು ತಾರ್ಕಿಕ ಅಂತ್ಯ ಬಾರಿ ಆಯ್ತು. ಇನ್ನು ಸ್ವಲ್ಪ ದಿನದಲ್ಲಿ ತಾರ್ಕಿಕ ಅಂತ್ಯ ಬಂದೇ ಬರ್ತದೆ. ಜನರಿಗೆ ಗೊತ್ತಾಗ್ತದೆ, ಓ ಇವನು ಧರ್ಮಾಧಿಕಾರಿ ಎಂಬವನು ಬಡ್ಡಿ ವ್ಯವಹಾರ ಮಾಡುವವನು, ಇವನು ಚಕ್ರ ಬಡ್ಡಿಯವನು, ಇವನು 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 ಬಡ್ಡಿ ಕೊಟ್ಟರು ಜನರನ್ನು ಮೋಸ ಮಾಡ್ತಾ ಇದ್ದಾನೆ, ಇದರಿಂದ ಹೊರಗೆ ಬರಬೇಕು. ಇದೆಲ್ಲವೂ ನಿಮ್ಗೆ ಜನರಿಗೆ ಅರ್ಥ ಆಗ್ತದಲ್ಲ. ಈಗ ಎಲ್ಲವೂ ಅರ್ಥ ಆಗಿದೆಲ್ಲ. ಯಾಕಂತ ಹೇಳಿದ್ರೆ 430ಕ್ಕೆ ಮರಣ ಆಯ್ತು. ಅದರ ನಂತರ ಆ ಜಾಗದಲ್ಲಿ ಸೌಜನ್ಯ ನಂತರ ಒಂದೇ ಒಂದು ಅತ್ಯಾಚಾರ ಆಗ್ಲಿಲ್ಲ, ಮರಣ ಆಗ್ಲಿಲ್ಲ. ಹಾಗಾದ್ರೆ ಅದು ಒಂದು ಜನಜಾಗೃತಿ ಬರ್ಲಿಲ್ವಾ?
ಈಗ ಕಾನೂನು ಮತ್ತು ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರಕ್ಕೆ ಏನ್ ಹೇಳೋಕ್ ಬಯಸ್ತೀರಾ?
ಪೊಲೀಸ್ ಇಲಾಖೆಯ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಮೊನ್ನೆ ದರ್ಶನ್ ವಿಚಾರದಲ್ಲಿಯೂ ಒಳ್ಳೆ ರೀತಿಯ ತನಿಖೆ ಮಾಡಿ ಆರೋಪಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ಇಂಥ ದಕ್ಷ ಅಧಿಕಾರಿಗಳು ಈಗ ಉಡುಪಿ ಎಸ್ ಪಿಯ ಮೇಲೂ ನಮಗೆ ಗೊತ್ತಿದೆ, 2-3 ವಿಚಾರಗಳು ನಮಗೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಉಡುಪಿಯ ಎಸ್ ಪಿಯ ಮೇಲೆ ನಮಗೆ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಎಲ್ಲ ರೀತಿಯಲ್ಲಿ ಸಹಕಾರ ಇದೆ. ಪೊಲೀಸ್ ಇಲಾಖೆ ಎಂದಾಗ ನಾವು ಒಂದಿಬ್ಬರು ಮಾಡಿದ ತಪ್ಪಿಗೆ ಇದು ಇಲಾಖೆಯನ್ನು ದೂರ್ಲಿಕ್ಕೂ ಆಗುದಿಲ್ಲ. ಆದ್ರೆ ಮುಂದೊಂದು ದಿನ ದಕ್ಷ ಅಧಿಕಾರಿಗಳು ಖಂಡಿತ ಬರ್ತಾರೆ, ಖಂಡಿತ ಬಂದು ನ್ಯಾಯ ಆಗ್ತದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ ಅವರಿಗೆ ಕೈ ಎಲ್ಲಿ ಸಮಸ್ಯೆ ಆಗಿದೆ ಅಂತ, ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿಯ ಎರಡೂ ರಾಷ್ಟ್ರೀಯ ಪಕ್ಷಗಳು ಇವತ್ತು ಅವರ ಜೊತೆ ಕೈ ಜೋಡಿಸಿ ಕಪ್ಪ ಪಡ್ಕೊಂಡಿದ್ದಾರೆ, ಹಣ ಪಡ್ಕೊಂಡಿದ್ದಾರೆ, ಲಂಚ ಪಡ್ಕೊಂಡಿದ್ದಾರೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ನಿಮ್ಮ ಕಪ್ಪದ ಹಣ, ನಿಮ್ಮ ಋಣಮುಕ್ತದಿಂದ ಅವರ ಜೊತೆ ಏನು ಒಳ ಒಪ್ಪಂದಗಳಿದೆ ಇದಕ್ಕಿಂತ ಹೊರಬಂದು ಪೊಲೀಸ್ ಇಲಾಖೆಗೆ ನೀವು ಮುಕ್ತವಾದ ಸ್ವತಂತ್ರ ಕೊಡಬೇಕು. ಇನ್ನೊಂದು ಕಾನೂನಿನ ಪ್ರಕಾರ ಅವರನ್ನು ಎಲ್ದು ಅವನು ಧರ್ಮಾಧಿಕಾರಿ ಆಗಲಿ, ಅವನು ಮತ್ತೊಬ್ಬ ಆಗಲಿ, ಅವನ ಬೂಟ್ಗಳಿಂದ ಹೊಡೆದು ಒಳಗಾಕಿ, ಅವನನ್ನು, ಅವನ ತಮ್ಮನನ್ನು ಒಳಗಾಕಿ. ಕಾನೂನಿನಲ್ಲಿ ಎಲ್ಲರೂ ಒಂದೇ. ಯಾಕಂತ ಹೇಳಿದ್ರೆ ಆತನಿಗೆ 430ಕ್ಕೆ ಇದಾಯಿತು. ಇಲ್ಲಿ ಹಳ್ಳಿಯ ಜನರು ಬಡ್ಡಿ ಕಟ್ಟಲಾಗದೆ ಕೂಗ್ತಾ ಇದ್ದಾರೆ. ಇವನಿಗೆ ಒಂದೇ ಒಂದು ಸ್ವರ ಎತ್ತಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಇವನೊಬ್ಬ ರಾಜ್ಯಸಭಾ ಸದಸ್ಯ, ಇವನಿಗೆ ತಾಕತ್ತಿಲ್ವಾ? ಇವನಿಗೆ ಇಲ್ವಾ? ಅವನಿಗೆ ಯಾಕೆ ಅವನೊಬ್ಬ ರಾಜ್ಯಸಭಾ ಸದಸ್ಯನಾಗಿ ಆತನ ಏರಿಯಾದಲ್ಲಿ ಅಷ್ಟು ಜನ ಸತ್ರು ಒಂದೇ ಒಂದು ಆರೋಪಿಗಳು ಸಿಗ್ತಾ ಇಲ್ಲ?
ಧರ್ಮದ ಹಣದಲ್ಲಿ ದೇವರು ಹಾಕಿದ್ದ ಬಳಕೆಯ ಹಣವನ್ನು ಅವನು ಬಡ್ಡಿ ಕೊಡಬಾರ್ದಂತ ಗೊತ್ತಾಗಬಾರ್ದಲ್ಲ, ಅವನು ಗೊತ್ತಿರ್ಬೇಕಿತ್ತಲ್ಲ. ಏನ್ ಮಾಡ್ತಾ ಇದ್ದಾನೆ ಅವನು? ಅವನು ಅವನು ಅವನಿಗೆ ಯಾಕೆ ಅವನಿಗೆ ಬೇಡ ಒಂದು ದೇವರ ಹತ್ರ ಒಂದು ಪ್ರಾರ್ಥಿಸುವಂತ ಇದು ಆಗ್ತಾ ಇಲ್ವಾ ಅವನಿಗೆ? ಆಗ್ತಾ ಇಲ್ವಾ? ನಾವು ಹೇಳುವಂಥದ್ದು, ಸರ್ಕಾರಕ್ಕೆ ಹೇಳುವಂಥದ್ದು, ಆತನನ್ನು ಮೊದಲು ಆತನಿಗೆ ದರ್ಶನನ್ನು ಒಳಗೆ ಹಾಕಿದಾಗ ಆತನ ತಮ್ಮನನ್ನು ಆತನನ್ನು ಒಳಗೆ ಹಾಕಿ ಅವನಿಗೆ ನಿಮ್ಗೆ ಪೊಲೀಸ್ ಇಲಾಖೆಯಿಂದ ಏನೇನು ಟ್ರೀಟ್ಮೆಂಟ್ ಇದೆ ಕೊಡಿ ಅವನಿಗೆ. ಎಲ್ಲ ಬಾಯ್ ಬಿಡ್ತಾನೆ ಅವನು, ಎಲ್ಲ ಬಾಯ್ ಬಿಡ್ತಾನೆ ಅವನು. ಆ ಥರ ಮಾಡಬೇಕು. ನಾವು ಹೇಳುವಂಥದ್ದು ಕರ್ನಾಟಕದ ಮುಖ್ಯಮಂತ್ರಿಗೆ ನಾನು ಹೇಳುವಂಥದ್ದು, ಈ ವಿಷಯದಲ್ಲಿ ಮುಕ್ತವಾಗಿ ವ್ಯವಹಾರ ಮಾಡಿ. ನಿಮ್ಮ ಒಲ ಒಪ್ಪಂದ, ನಿಮ್ಮ ಕಪ್ಪ ಕಾಣಿಕೆಗೋಸ್ಕರ ಇಂಥ ಪಾಪಿಗಳನ್ನ ಬೆಳೆಸುವ ಕೆಲಸ ಮಾಡಬೇಡಿ. ನೂರಾರು ವರ್ಷಗಳಿಂದ ಇಂಥ ಒಂದು ಪಾಳೆಗಾರಿಕೆಯ ದೌರ್ಜನ್ಯದ ಒಂದು ಅತ್ಯಾಚಾರದ ಈ 420 ಕುಟುಂಬದ ವಿರುದ್ಧ ನಾವು ಹೋರಾಟ ಮಾಡುವಂಥದ್ದು. ಅವ್ರ ಪಕ್ಕ 420ಗಳು ಅವರನ್ನು ಒಳಗಾಕಿ ನೀವು ಅಂತ ಹೇಳುವಂಥದ್ದು ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ನಿಮ್ಗೆ? ಯಾಕೆ ಬಂದ ತಕ್ಷಣ ಅವನು DK Shivakumar ಕಾಲಿಗೆ ಬೀಳ್ತಾನಲ್ಲ, ಅವನು ಕಾಲಿಗೆ ಬೀಳ್ತಾನಲ್ಲ, ಇವನು ಗೆದ್ದು ಬಂದವನು ಇವನು. ಅವನ ಹತ್ತಿಗೆ ವ್ಯವಹಾರದ ಪಾಲುದಾರಿಕೆ ಇದೆ ಅವನ ಹತ್ರ, ತಾಕತ್ತಿದೆ ಅವನಿಗೆ DKಗೆ ಮಾತಾಡ್ಲಿಕ್ಕೆ. ಅವನಿಗೆ ಸಿದ್ದರಾಮಯ್ಯಗೆ ಹೇಳುವಂಥದ್ದು, ಮರು ತನಿಖೆಗೆ ಕೊಡಿ, ಇಂಥವರನ್ನ ಒಳಗಾಕಿ ನೀವು ಮುಕ್ತವಾಗಿ ಹೋರಾಟ ಮಾಡಿ, ಮಾಡಲೇಬೇಕು. ಯಾಕೆ ಯಾರ್ಯಾರನ್ನು ಬಿಟ್ಟು ಎಲ್ಲೆಲ್ಲಿ ಬಿಟ್ಟು ಪಾಪದವ್ರನ್ನ ಜಾಗೃತಿ ಮಾಡಲಿಕ್ಕೆ ಹೋದವರಿಗೆ ಬಿಸಾಡ್ಬಿಟ್ಟು ತಾಕತ್ತಿದ್ರೆ ಅವನಿಗೆ, ಆ ಧರ್ಮಾಧಿಕಾರಿಯ ತಮ್ಮನಿಗೆ ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ನೀನು ಬಂದು ನಮ್ಮ ನೇರ ಭೇಟಿ ಮಾಡು, ಸಿಂಗಲ್ ಹೋಗ್ತಾ ಇರ್ತೇವೆ ನಾವು. ನಿನಗೆ ತಾಕತ್ತಿದ್ರೆ ನೀನು ಎಲ್ಲೇ ಕೂತು ಯಾರನ್ನ ಬಿಟ್ಟು ಇಷ್ಟರವರೆಗೆ ಜನರನ್ನು ಮೋಸ ಮಾಡಿ ನೀನು ಬದುಕಿ ಸಾಕು ನೀನು. ಇನ್ನು ಮುಂದೆ ನಿನಗೆ ಇಂಥಕ್ಕೆಲ್ಲ ನಾವು ಅವಕಾಶ ಕೊಡೋಲ್ಲ, ನಾವು ಕೊಡೋಲ್ಲ. ನಾವು ಯಾವುದೇ ರೀತಿಯಲ್ಲಿ ಸ್ಪಷ್ಟವಾಗಿ ಹೇಳುವಂಥದ್ದು, ನಮ್ದು ಹೋರಾಟ ಶಾಂತಿಯುತ ಹೋರಾಟ. ನಾ ಕುಟುಂಬದ ವಿರುದ್ಧ ನಮ್ಗೆಲ್ಲ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ, ಕರ್ನಾಟಕದ ರಾಜ್ಯಕ್ಕೆ ರೋಷ ಇದೆ, ರೋಷ ಇದೆ. ಯಾರಿಗೂ ನ್ಯಾಯ ಸಿಕ್ಲಿಲ್ಲ. ಆ ಕುಟುಂಬದವನು ಎಲ್ಲಿಯಾದ್ರೂ ಅರೆಸ್ಟ್ ಆಗಿದ್ದಾನ? ಆ ಕುಟುಂಬದವನು, ಅವನ ಕುಟುಂಬದವನು ಎಲ್ಲಿಯಾದ್ರೂ ಎಲ್ಲಾದ್ರೂ ಸತ್ತಿದ್ದಾನ ಅವನು? ಅವನ ಕೆಲಸದವ್ರಿಗೆ ಏನಾದ್ರು ಒಳಗಡೆ ಹಾಕಿದಾರ? ಏನಾದ್ರೂ ಕಾನೂನು ಇದರಲ್ಲಿ ತೊಂದರೆ ಇದಾಗಿದ? ಎಲ್ಲರೂ ಆಗುವಂಥದ್ದು ಯಾರಲ್ಲಿ? ಮುಗ್ಧರು ಬಲಿಯಾಗ್ತಾ ಇದ್ದಾರೆ. ದಲಿತರ ಭೂಮಿಯನ್ನು ಒಳಗಾಕೋದು ದಲಿತರು, ಕಾರ್ಮಿಕರು, ಅವಿದ್ಯಾವಂತರು, ಇವರನ್ನೇ ಹುಡುಕಿಕೊಂಡು ಹುಡುಕಿಕೊಂಡು ಇವರು ಮಾಡುವಂಥದ್ದಲ್ಲ. ನಾವು ಹೇಳುವಂಥದ್ದು ಕರ್ನಾಟಕ ರಾಜ್ಯಕ್ಕೆ ರಾಜ್ಯದ ಮುಖ್ಯಮಂತ್ರಿಗೆ ಸ್ಪಷ್ಟವಾಗಿ ನಾವು ಎಚ್ಚರಿಕೆ ಕೊಡ್ತಾ, ಅದೇ ರೀತಿ ನರೇಂದ್ರ ಮೋದಿ ಅವರಿಗೂ ಈ ಮೂಲಕ ನಾವು ಪ್ರಧಾನಮಂತ್ರಿ ಅವರಿಗೆ ಹೇಳ್ತಾ ಇದ್ದೇನೆ, ಆತನ ರಾಜ್ಯಸಭಾ ಸದಸ್ಯದಿಂದ ಆತನನ್ನು ಕಿತ್ತು ಹೊರಗಾಕಿ ನೀವು. ಅಂತ ಪಾಪಿಯನ್ನು ನೀವು ರಾಜ್ಯಸಭಾ ಸದಸ್ಯದಲ್ಲಿ ನೀವು ತಗೊಂಡಿದ್ದೀರಲ್ಲ ನೀವು, ನಿಮ್ಗೆ ಯಾಕೆ ಇದು ಅರ್ಥ ಆಗ್ತಾ ಇಲ್ಲ ನೋಡಿ. ಇವತ್ತು ನಿನ್ನೆ ನಿಮಗೆ ನೋಡಿ, ನಿಮ್ಗೆ ಮುಖ್ಯಮಂತ್ರಿ ಆಗ್ಲಿ ಪ್ರಧಾನಮಂತ್ರಿಗೆ ನಿಮ್ಗೆ ಕರ್ನಾಟಕ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅಂತ ನಿಮ್ಗೆ ಫೋನ್ ಕಾರಿಂದ ನಿಮ್ಗೆ ಗೊತ್ತಾಗ್ತದೆ. ಎಲ್ಲರಿಗೂ ಕರೆ ಮಾಡಿ ಹೇಳ್ತಾ ಇದ್ದೀರಲ್ಲ, ಪ್ರಧಾನಮಂತ್ರಿಯವರೇ, ನಿಮ್ಮ ಮನ್ ಕಿ ಬಾತಿಯಲ್ಲಿ ಇದನ್ನು ಪ್ರಸ್ತಾಪ ಮಾಡಿ. ಅಲ್ಲ, ನೀವು ನೇರ ಕರೆಗೆ ಫೋನ್ ಮಾಡಿ. ನಿನ್ನೆ ಪಡುಬಿದ್ರೆಯ ಎಲ್ಲೂರಿನ ಹತ್ರ ಒಂದು ಜನಜಾಗೃತಿ ಮೂಡ್ಲಿಕ್ಕೋಸ್ಕರ ಬಡವರ ಮನೆಗೆ ಭೇಟಿ ಇಟ್ಟಂತ ಜಯಂತಿ ಅಂತ ಬೇರೆ ಬೇರೆ ಕಾರ್ಯಕರ್ತರು ಹೋಗಿದ್ರು, ಅವರ ಮೇಲೆ ಮರಣಾಂತಿಕವಾದಂತ ದೊನ್ನೆಗಳಿಂದ ಹೊಡೆದಿದ್ದಾರೆ. ಹಾಗಾದ್ರೆ ಇಂಥವರ ಬಗ್ಗೆ ನೀವು ಏನು ಅಂತ ಹೇಳಿ ಸ್ವಲ್ಪ ಕೇಳಿ. ನೀವು ಅವರ ತಾಳಕ್ಕೆ ತಕ್ಕ ಕುಣಿಯುವ ಕೆಲಸ ಮಾಡಬೇಡಿ.
ಎಲ್ಲರಿಗೂ ಸೌಜನ್ಯ ಎಂಬ ಒಂದು ಆತ್ಮ ಕೆಲಸ ಮಾಡಿದೆ, ಎಲ್ಲರಿಗೂ ಗೊತ್ತಾಗಿದೆ. ಯಾಕೆ ನಿಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ? ನೀವು ನಾಟಕ ಮಾಡ್ತಾ ಇದ್ದೀರಾ? ನ್ಯಾಯ ಬೇಕು ನಮ್ಗೆ. ದಲಿತರ ಭೂಮಿಯನ್ನ ಒಳಗಾಕಿದ್ದಾರೆ ಇವರು. ಕಾರ್ಮಿಕರಿಗೆ ಸರಿಯಾದಂತ ಬಿಡುವಾಗ ಅವರಿಗೆ ಬೇಕಾಗುವಂತ ಸರಿಯಾದ ಸಂಬಳ ಕೊಟ್ಟಿಲ್ಲ, ಅವರಿಗೆ ಬೇಕಾದ ಕಾನೂನಿನ ಮೇಲೆ ಅವರಿಗೆ ಏನೇನು ಕೊಡ್ಬೇಕು ಕೊಟ್ಟಿಲ್ಲ. ಇವತ್ತು ಒಳ್ಳೊಳ್ಳೆ ವಿದ್ಯಾವಂತರನ್ನ 6,000 8,000ಕ್ಕೆ ದುಡಿತಾ ಇದ್ದಾರೆ. ಏನ್ರಿ ಧರ್ಮದ ಹೆಸರಲ್ಲಿ ಮೋಸ ಮಾಡ್ತೀರಾ? ಬಡವರ ಕಣ್ಣೀರು ಏನ್ ನಿಮ್ಗೆ ಎಷ್ಟು ಬೇಕು ತಿನ್ಲಿಕ್ಕೆ? ಒಬ್ಬನಿಗೆ ತಿನ್ಲಿಕ್ಕೆ ಎಷ್ಟು ಬೇಕು?
ಈಗ ಮಾರಣಾಂತಿಕ ಹಲ್ಲೆ ನಡೆಸಿರುವಂತದ್ದು ಪಡುಬಿದ್ರೆ ಸಮೀಪದ ಎಲ್ಲೂರಿನ ಜನರು. ಈಗ ಧರ್ಮಾಧಿಕಾರಿಯನ್ನು ನೀವು ಯಾಕೆ ದೂರ್ತೀರಾ ಅಥವಾ ವೀರೇಂದ್ರ ಹೆಗ್ಗಡೆಯನ್ನು ಯಾಕೆ ದೂರ್ತೀರಾ ಅಂತ ಹೇಳಿ?
ಅವನು ಯಾವ ಸೀಮೆ ಧರ್ಮಾಧಿಕಾರಿ? ಯಾವ ಸೀಮೆ ಧರ್ಮಾಧಿಕಾರಿ ಅಂತ ಕೇಳುವಂತದ್ದು. ಅವನನ್ನು ಧರ್ಮಾಧಿಕಾರಿ ಅಂತ ಹೇಳ್ತಾ ಇದ್ದೀರಾ ನೀವು? ಅವನೇ ಇಡೀ ಬಡ್ಡಿ ದಂಧೆಯನ್ನ ನಡೆಸುವುದು. ಈ ಏನಿದೆ ಈ ತರ ವಾರ ಬಡ್ಡಿ ಚಕ್ರ ಬಡ್ಡಿ ಕೊಡ್ತಾರೆ, ಜನರನ್ನು ಅಲ್ಲ ಮಾಡ್ತಾರೆ. ಇದರ ಓನರ್ ಅವನೇ, ಅವನೇ ಮಾಡುವಂಥದ್ದು, ಆ ಧರ್ಮಾಧಿಕಾರಿಯೇ ಮಾಡುವಂಥದ್ದು. ಇದೆಲ್ಲವೂ ಆತನ ದಂಧೆ, ಅದರ ಮಾಲಕತ್ವನೇ ಆತ.
ಅಂದ್ರೆ ಇವರ ಈ ಜನಗಳನ್ನು ಕಳಿಸಿದ್ದು ಕೂಡ ಅವರೇ ಅಂತ ಹೇಳಿ ಹೇಳ್ತೀರಾ?
ಇವನು ಈ ಗೂಂಡಾಗಳ ಅವರು ಸಾಕಿದ ಡಿ ಗ್ಯಾಂಗ್ ಅಂತ ಇದೆ ಅವನ ಅಡಿಯಲ್ಲಿ. ಆ ಡಿ ಗ್ಯಾಂಗ್ಗೆ ಇವೊಂದು, ಆ ಡಿ ಗ್ಯಾಂಗಿಗೆ ಜನರನ್ನು ಕಳಿಸಿ ಜನರನ್ನು ಮೋಸ ಮಾಡಿ ಇವತ್ತನಿಗೆ ಇವನೊಬ್ಬ ಅವರ ಅಣ್ಣ ತಮ್ಮಂದಿರು ವೃತ್ತಿಪರ ಅತ್ಯಾಚಾರಿಗಳು ಮಾತ್ರ ಅಲ್ಲ, ಅವರೊಂದು ಇಂಥ ವೃತ್ತಿಪರ ಎಂತ ಕೊಲೆಗುಡುಕರವರು, ಪಾಪಿಗಳವರು. ಅವರೇ ಜನ ಕಳಿಸುವಂಥದ್ದು. ಈ ಬಡ್ಡಿ ದಂಧೆ ಇರ್ಬೋದು, ಅಲ್ಲಿ ಏನೇನು ನಡೀತಾ ಇದೆ ವ್ಯವಹಾರ, ಇದೆಲ್ಲವೂ ಅವರದ ಮಾಲಕತ್ವ. ಯಾರನ್ನು ಮತ್ತೆ ಕೇಳ್ಬೇಕು ನಾವು? ಯಾರನ್ನು ಕೇಳ್ಬೇಕ್ರಿ ನಾವು? ಅದಕ್ಕೋಸ್ಕರ ಒತ್ತಿ ಒತ್ತಿ ಹೇಳುವಂಥದ್ದು, ನಮ್ಮ ಹೋರಾಟ ಸಾರ್ವಜನಿಕ ಜನರ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಒಂದು ಕುಟುಂಬದ, ಪಾಪಿ ಕುಟುಂಬದ, 420 ಕುಟುಂಬದ ವಿರುದ್ಧ. ಈ ಎಲ್ಲ ಅಕ್ರಮ ದಂಧೆಯ ವ್ಯವಹಾರದ ಮುಖ್ಯಸ್ಥ ಯಾರು? ಈ ಧರ್ಮಾಧಿಕಾರಿ ಆಗಿರುವಾಗ ನಾವು ಯಾರನ್ನು ಇಟ್ಕೊಳ್ಬೇಕು ಹೇಳಿ? ಧರ್ಮಾಧಿಕಾರಿ ಮಾಡಿದ ಅನ್ಯಾಯ ಅನಾಚಾರಗಳು ಒಂದೆರಡಲ್ಲ. ಇಷ್ಟೆಲ್ಲ ಸಾವಿರಾರು ಜನರಲ್ಲಿ ಸತ್ರು. ನಮ್ಮ ಧರ್ಮಾಧಿಕಾರಿ ಮಾತಾಡಿದಾನ? ಅವನು ಮಾತಾಡಿದಾನ? ಅವ ರಾಜ್ಯಸಭಾ ಸದಸ್ಯ ಅಲ್ವಾ? ಯಾಕೆ ನ್ಯಾಯ ಕೊಡ್ಲಿಲ್ಲ? ಆರೋಪಿಗಳು ಯಾಕೆ ಸಿಗ್ತಾ ಇಲ್ಲ? ಆ ನಿಮ್ಮ ಧರ್ಮಾಧಿಕಾರಿಗೆ ಹೇಳ್ಬಹುದಿತ್ತಲ್ಲ, ಆ ತರ ಚಕ್ರ ಬಡ್ಡಿ ಎಲ್ಲ ಕೊಡ್ಲಿಕ್ಕೆ ಹೋಗ್ಬೇಡಿ, ಬಡತನ ರೇಖೆಯಿಂದ ಕೆಳಕಿದ್ದವರಿಗೆ ನಾವು ಉಚಿತವಾಗಿ ಹಣ ಮನೆ ವ್ಯವಸ್ಥೆಯನ್ನು ಕೊಡುವ, ನಾವು ಧರ್ಮದ ಹೆಸರಲ್ಲಿ ಬದುಕುವವರು, ನನ್ನ ಧರ್ಮಾಧಿಕಾರಕ್ಕೊಂದು ಪೀಠ ಇದೆ ಅಂತ ಹೇಳ್ಬಹುದಿತ್ತಲ್ಲ. ಇಲ್ಲಿ ಅದು ಹೇಳಿದಾನ ಅವನು? ತಲೆ ಕೂದಲು ತೆಗೆದ್ರು ಹಣ ತೆಗೊಳ್ತಾನೆ, ಕಾಲಿನ ಚಪ್ಪಲಿ ಇಟ್ಟರು ಹಣ ತೆಗೊಳ್ತಾನೆ, ಹಳೆಯ ಬಟ್ಟೆ ಇದ್ರು ಮಾರಿ ಹಣ ಮಾಡ್ತಾನೆ. ಯಾವ ವಿದ್ಯಾರ್ಥಿಯೂ ಅಲ್ಲಿ ಒಂದು ಉಚಿತವಾಗಿ ವಿದ್ಯಾ ಶಿಕ್ಷಣ ಪಡೆದಂತ ಇತಿಹಾಸಗಳಿಲ್ಲ. ಎಲ್ಲಾ ಶಾಲೆಗಳಲ್ಲೂ ಬೇಕಾದಷ್ಟು, ಯಾರಿಗೂ ಡಿಸ್ಕೌಂಟ್ಗಳಿಲ್ಲ. 1 ರೂಪಾಯಿ ವ್ಯತ್ಯಾಸ ಮಾಡಿದ್ರೆ ಒಡೆದು ಬಡ್ದು ಕಳಿಸ್ತಾರೆ. ಏನೇನು ಈಗ ಡಿ ಗ್ಯಾಂಗ್ ಅಲ್ಲಿ ನಡೀತದೆ, ಇದೆಲ್ಲವೂ ಅವರಲ್ಲಿ ನಡೀತಾ ಇದೆ. ಆಗಿರುವಾಗ ನೀವು ತಿಳ್ಕೊಂಡ ನಾವು ಇನ್ನು ಮುಂದೆಯೂ ನಮ್ಮ ಹೋರಾಟ ಧರ್ಮಾಧಿಕಾರಿ ಮತ್ತೆ ಆತನ ತಮ್ಮ ಮತ್ತೆ ಆತನ ಕುಟುಂಬದ ವಿರುದ್ಧ ಬಿಟ್ರೆ ಬೇರೆ ಯಾರ ವಿರುದ್ಧವಲ್ಲ. ಆತನ ವಿರುದ್ಧ, ಅವರ ವಿರುದ್ಧ ಹೋರಾಟ ಮಾಡ್ಬೇಕು. ಈಗ ಹೇಳಿ, ಆತ ಪಾಪಿಯ ಒಳ್ಳೆಯವನಂತ ಈಗ ಹೇಳಿ. ಧರ್ಮಾಧಿಕಾರಿ ಒಬ್ಬ ಒಳ್ಳೆಯವನ ಕೆಟ್ಟವನಂತ ಈಗ ಹೇಳಿ ನೀವು. ನೀವ್ ಹೇಳಿ.
ಏನ್ ಅರ್ಥ ಆಗ್ತಾ ಇದೆ ನಿಮಗೆ ಈಗ? ಏನ್ ಅರ್ಥ ಇದೆ? ಅವನೇ ಬಾಯಿಗೆ ಬೀಗ ಬಿದ್ದಿದ್ದ, ಅವನಿಗೆ ಬಾಯಿಗೆ ಒಳಗೆ ಹಾಕಿದ, ಅವನಿಗೆ ಮಾತಾಡ್ಲಿಕ್ಕೆ ಆಗಲ್ಲ ಅವನಿಗೆ.
ಸೊ ಇದಕ್ಕೆಲ್ಲ ನೇರ ಕಾರಣ ಧರ್ಮಾಧಿಕಾರಿ ಅಂತ ಹೇಳಿ ಹೇಳ್ತೀರಾ?
ಏನೇನು ನೋಡಿ, ಇವತ್ತು ಇದಲ್ಲ, ಇವತ್ತು ಕರ್ನಾಟಕದಾದ್ಯಂತ ಯಾವ ರೀತಿಯಲ್ಲಿ ಇಷ್ಟೆಲ್ಲ ನೋಡಿ, ಇಲ್ಲಿನ ನೇಜಾರಿನ 4 ಕೊಲೆಗಳಿರ್ಬೋದು, ಮತ್ತೆ ಅಲ್ಲಿ ಹುಬ್ಳಿಯಲ್ಲಿ ನಡೆದ ಕೊಲೆಗಳಿರ್ಬೋದು, ಮೈಸೂರಿನ ರುಂಡಭೇದದ್ದಿರ್ಬೋದು, ದರ್ಶನ್ ಅಂತ ಡಿ ಗ್ಯಾಂಗ್, ಎಲ್ಲದಕ್ಕೂ ಪ್ರೇರಣೆ ಇಲ್ಲಿ ನಡೆದಂತ ಅತ್ಯಾಚಾರ ಅನಾಚಾರಗಳ ಆರೋಪಿಗಳು ಸಿಗ್ತಾ ಇಲ್ಲ, ಇವರ ಬಂಧನಗಳು ಆಗ್ತಾ ಇಲ್ಲ. ಇದರಿಂದನೇ ಕಲ್ತು ಇಡೀ ಕರ್ನಾಟಕದಾದ್ಯಂತ ಕ್ರಿಮಿನಲ್ಗಳು ಹೆಚ್ಚಾಗಿದೆ. ಇವರು ಪಕ್ಕಾ ಕ್ರಿಮಿನಲ್ಗಳು. ಹಾಗಾದ್ರೆ ಇಲ್ಲಿ ನೋಡುವಂತ ಒಂದು ಸಾನ್ನಿಧ್ಯ, ಒಂದು ದೇವರ ಮೇಲೆ ನಂಬಿಕೆ ಇದೆ, ಒಂದು ನೇತ್ರಾವತಿ ನದಿಯ ತಡದಲ್ಲಿ ಈ ತರದ ರಕ್ತ ಹರಿತದೆ ಅಂತ ಹೇಳಿದ್ರೆ ಆರೋಪಿಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಇವನು ಎಷ್ಟು ದೊಡ್ಡ ಕ್ರಿಮಿನಲ್ ರೀ? ಆಗಿರುವಾಗ ಇವನಿಗೆ ಬಡ್ಡಿ ದಂಧೆ ಮಾಡೋದು ಎಲ್ಲ ಇಂಥ ಸಾವಿರಾರು ಬೇರೆ ಬೇರೆ ದಂಧೆ ಇದೆ. ಅವನು ಮೂರ್ತಿ ಮಾರಾಟ ಮಾಡ್ತಾನೆ, ಅವನು ನಿಮಗೆ ಸರ್ಕಾರಕ್ಕೆ ಏನೇನೋ ಹೆಸರು ಹಾಕೊಂಡು ಸರ್ಕಾರದಿಂದ ಭೂಮಿಯನ್ನು ತಗೊಳ್ತಾನೆ, ಮತ್ತೆ ಬಡವರ ಭೂಮಿ ತಗೊಳ್ತಾರೆ, ದಲಿತರ ಭೂಮಿಯನ್ನು ಪರಿವರ್ತನೆ ಮಾಡ್ಕೊಳ್ತಾನೆ. ಏನೇನು ನಿಮಗೆ ಅಕ್ರಮ ಅಂತ ಇದೆ, ಇದು ಎಲ್ಲವನ್ನು ಆತನೇ ನಿರ್ವಹಿಸುವಂಥದ್ದು. ಆತ ಯಾವತ್ತು ಇದು ಎಲ್ಲಕ್ಕೆ ಕಾರಣ ಆ ಧರ್ಮಾಧಿಕಾರಿ ಮತ್ತೆ ಆತನ ತಮ್ಮ.
ಸೊ ಇದಿಷ್ಟು ತಮ್ಮಣ್ಣ ಶೆಟ್ಟಿ ಹೇಳುವಂತ ಮಾತು. ಏನು ಅಂತ ಹೇಳಿದ್ರೆ, ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಕ್ರಮವನ್ನು ವಹಿಸಲೇಬೇಕು. ಬಡವರು ಕೂಡ ಒಂದಷ್ಟು ಕಷ್ಟವನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಸೊ ಅವರಿಗೆ ಒಂದಷ್ಟು ಮಾಹಿತಿಯನ್ನು ಕೊಡೋಕೆ ಹೋದಾಗ ಅಲ್ಲೇ ನಡೆಸಿರುವಂತದ್ದು ಖಂಡಿತವಾಗ್ಲೂ ತಪ್ಪು. ಇದನ್ನು ನಾವು ಖಂಡಿಸಿಯೇ ಖಂಡಿಸ್ತೀವಿ. ಇದಕ್ಕೆ ವೀರೇಂದ್ರ ಹೆಗ್ಡೆಯವರು ಕೂಡ ಉತ್ತರ ಕೊಡಬೇಕು. ಯಾಕಂತ ಹೇಳಿದ್ರೆ ಇವರ ಅಂಡರಲ್ಲೇ ಬರುವಂತದ್ದು ಧರ್ಮಸ್ಥಳ ಸ್ವಸಹಾಯ ಸಂಘ ಅನ್ನುವಂತ ವಿಚಾರದಲ್ಲಿ ನೋಡ್ಬೇಕು ಏನ್ ಮಾಡ್ತಾರೆ ಅನ್ನುವಂತ ವಿಚಾರದಲ್ಲಿ. ಹಾಗೆ SP ಮತ್ತು DC ಮತ್ತು IGP ಅನ್ನು ಕೂಡ ಭೇಟಿಯಾಗೋಕೆ ಹೋಗ್ತಾ ಇದ್ದಾರೆ. ಸೊ ಈ ಅಕ್ರಮ ಬಡ್ಡಿ ದಂಧೆಯನ್ನು ನಿಲ್ಲಿಸಲೇಬೇಕು ಅನ್ನುವಂತ ವಿಚಾರದಲ್ಲಿ.